Vijaya ನ್ಯೂಸ್ಗೆ ಸ್ವಾಗತ. ಅಪಘಾತ ನಡೆಸಿ ಪರಾರಿ, ಹಿಟ್ ಅಂಡ್ ರನ್ ಆಗುವ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರವು ಚಾಲಕರಿಗೆ ಮಾರಕವಾಗುವ ರೀತಿಯಲ್ಲಿ ಕಾಯ್ದೆ ತಂದಿರುವ ತಿದ್ದುಪಡಿಯನ್ನು ಹಿಂಪಡೆಯಬೇಕೆಂದು ಆಗ್ರಹಿಸಿ ಬುಧವಾರ ರಾತ್ರಿ 12ರಿಂದಲೇ ಲಾರಿ ಮುಷ್ಕರಗಳು ಆರಂಭಗೊಂಡಿದೆ. Federation of Karnataka Lorry Owners Association ಮುಷ್ಕರ ಆರಂಭಿಸಿದರೆ, Federation of Karnataka State Lorry Owners and Agency Association ಮುಷ್ಕರದಿಂದ ಹೊರಗುಳಿದಿದೆ. ಭಾರತ ನ್ಯಾಯಾಂಗ ಸಂಹಿತೆಯು ಕಾಲಂ 106 ಉಪನಿಧಿ 1 ಮತ್ತು 2 ತಿದ್ದುಪಡಿಯು ಸರಕು ಸಾಗಾಟ ವಾಹನಗಳಿಗೆ ಚಾಲಕರು ಬರಲು ಹಿಂಜರಿಯುವಂತೆ ಮಾಡಿದೆ. ಯಾರೂ ಅಪಘಾತವನ್ನು ಬೇಕಂತಲೇ ಮಾಡುವುದಿಲ್ಲ. ಸಣ್ಣ ವಾಹನಗಳು ಬಂದು ಲಾರಿಗೆ ಡಿಕ್ಕಿ ಹೊಡೆದರೂ ಲಾರಿ ಚಾಲಕರ ಮೇಲೆಯೇ ಪ್ರಕರಣ ದಾಖಲಾಗುತ್ತದೆ. ಈ ತಿದ್ದುಪಡಿಯ ಪ್ರಕಾರ ಅಪಘಾತ ನಡೆದ ಕೂಡಲೇ ಬಂಧಿಸಬೇಕು. ಅಲ್ಲದೆ 10 ವರ್ಷ ಜೈಲು ಶಿಕ್ಷೆ, 7 ಲಕ್ಷ ದಂಡ ವಿಧಿಸಲು ಅವಕಾಶ ನೀಡಲಾಗಿದೆ. ಈ ಸಂಬಂಧ ರಾಜ್ಯ ಲಾರಿ ಮಾಲೀಕರ ಸಂಘ ಹಾಗೂ ರಾಜ್ಯ ಚಾಲಕರ ಸಂಘ ಇಂದು ಚಿಂತಾಮಣಿಯಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಎಲ್ಲ ಲಾರಿಗಳನ್ನು ನಿಲ್ಲಿಸಲಾಗಿದೆ. ವರದಿಗಾರರು ಅಮೃತ್ ರೆಡ್ಡಿ, Vijaya news, ಚಿಂತಾಮಣಿ. ಈ ತಿದ್ದುಪಡಿ ಕಾಯ್ದೆಯು ವಾಪಸ್ ಪಡೆಯುವವರೆಗೂ ಮುಷ್ಕರ ಹಿಂಪಡೆಯುವುದಿಲ್ಲ ಎಂದು Federation of Karnataka Lorry Owners Association ಅಧ್ಯಕ್ಷ ಸಿ ನವೀನ್ ರೆಡ್ಡಿ ಅವರು ತಿಳಿಸಿದರು.